Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಹೆಣ್ಣು ಮಗು ಜನಿಸಿದ್ದಕ್ಕೆ ಬೇಸರ, ಇಬ್ಬರು ಮಕ್ಕಳ ಜೀವ ತೆಗೆದು ತಾಯಿ ಆತ್ಮಹತ್ಯೆ, ಪಿರಿಯಾಪಟ್ಟಣದಲ್ಲಿ ಘಟನೆ. ಹೆಣ್ಣು ಮಗು ಜನಿಸಿದ್ದಕ್ಕೆ ಬೇಸರಗೊಂಡು ತಾಯಿಯೊಬ್ಬಳು ತನ್ನ ಎರಡು ಮಗುವನ್ನು ಕೊಂದು ಕಡೆಗೆ ತಾನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವ ಹೃದಯ ವಿದ್ರಾವಕ ಘಟನೆ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಮುಸ್ಲಿಂ ಬ್ಲಾಕಿನಲ್ಲಿ ಜರುಗಿದೆ. ಬೆಟ್ಟದಪುರ ಗ್ರಾಮದ ನಿವಾಸಿ ರುಬಿಯಾ ಬಾನು ಎಂಬಾಕೆಯೇ ತಾನು ಜನ್ಮ ನೀಡಿದ ಇಬ್ಬರು ಮಕ್ಕಳ ಜೀವಹಾನಿ ಮಾಡಿ ಕೊನೆಗೆ ತಾನೂ ಸಹ ಆತ್ಮಹತ್ಯೆ ಮಾಡಿಕೊಂಡ ಮಹಾತಾಯಿ. ಮೂರು ವರ್ಷಗಳ ಹಿಂದೆ ರುಬಿಯಾ ಬಾನು ಹಾಗೂ ಸೈಯದ್ ರುಸಾವಿರ್ ಅವರ ವಿವಾಹ ನಡೆದಿತ್ತು. ಮೊದಲು ಹೆಣ್ಣು ಮಗು ಜನಿಸಿದ್ದು, ಆ ಮಗುವಿಗೆ ಎರಡು ವರ್ಷ ತುಂಬಿದೆ. ಮತ್ತೆ ಒಂದು ವಾರದಿಂದೀಚೆಗೆ ರುಬಿಯಾ ಬಾನು ಮತ್ತೊಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಮೊದಲ ಮಗು ಅನಮ್ ಫಾತಿಯಾ ವಿಶೇಷಚೇತನ ಮಗುವಾಗಿದ್ದು, ಇದರಿಂದಾಗಿ ಗಂಡ ಹೆಂಡತಿಯ ನಡುವೆ ಜಗಳ ನಡೆಯುತ್ತಿತ್ತು. ಎರಡನೇ ಬಾರಿಯೂ ಸಹ ಹೆಣ್ಣು ಮಗು ಜನಿಸಿದ್ದ ಕಾರಣ ರುಬೀನಾ ಅವರು ಬಾಣಂತನಕ್ಕೆ ತನ್ನ ತಂದೆಯ ಮಗೆ ಮನೆಗೆ ಹೋಗಿದ್ದರು. ಮೊದಲ ಮಗು ವಿಕಲಚೇತನ ಹೆಣ್ಣು ಮಗು ಹಾಗೂ ಎರಡನೇ ಮಗುವೂ ಸಹ ಹೆಣ್ಣು ಮಗು ಜನಿಸಿದ ಕಾರಣ ರುಬಿಯಾ ಬಾನು ಮನನೊಂದಿದ್ದಳು. ನಂತರ ತನ್ನ ತವರಿಗೆ ಹೋಗಿದ್ದ ರುಬಿಯಾ ಬಾನು ತನ್ನ ಎರಡು ಮಕ್ಕಳ ಕತ್ತು ಕುಯ್ದು ನಂತರ ತಾನೂ ಸಹ ಕತ್ತು ಕುಯ್ದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ನಂತರ ತಂದೆ ತಾಯಿ ಆಕೆಗೆ ಊಟ ನೀಡಲು ಬಂದಾಗ ಈ ವಿಚಾರ ಬೆಳಕಿಗೆ ಬಂದಿದೆ. ಘಟನೆಗೆ ಸಂಬಂಧಿಸಿದಂತೆ ಪಿರಿಯಾಪಟ್ಟಣ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ನಂತರ ಘಟನೆ ಸಂಬಂಧ ದೂರು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಒಟ್ಟಾರೆ ಈಗ ಹೆಣ್ಣು ಭ್ರೂಣ ಹತ್ಯೆ ಮಾಡುವ ಸುಮಾರು ಖಾಸಗಿ ಆಸ್ಪತ್ರೆಗಳು ಬಂದಿವೆ. ಈ ಖಾಸಗಿ ಆಸ್ಪತ್ರೆಗಳಿಗೆ ಹಣ ಸಿಕ್ಕಿದರೆ ಸಾಕು, ಏನು ಬೇಕಾದರೂ ಮಾಡುತ್ತದೆ. ಆದರೆ ಹೆತ್ತ ತಾಯಿಯೇ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಂದು ತಾನು ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವುದು ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಹಿಳೆಯರು ಈ ಬಗ್ಗೆ ಎಚ್ಚರ ವಹಿಸಬೇಕಿದೆ. ಹೆಣ್ಣು ಯಾರಿಗೂ ಕೂಡ ಕೀಳಲ್ಲ. ಹೆಣ್ಣು ಕೂಡ ಪುರುಷನಿಗೆ ಸರಿ ಸಮಾನವಾಗಿ ಈ ದೇಶಕ್ಕೆ ತನ್ನ ಕೊಡುಗೆಯನ್ನು ನೀಡುತ್ತಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಹೆಣ್ಣು ಕೀಳು ಎಂದು ಕಾಣಬಾರದು. ಪ್ರತಿಯೊಬ್ಬರು ಕೂಡ ಈ ಬಗ್ಗೆ ಎಚ್ಚರದಿಂದಿರಬೇಕು.